ಆದಂಥ ರಾಘವೇಂದ್ರ ಹಿಟ್ನಾಳ್ ಅವರೇ ಮತ್ತು ವೇದಿಕೆ ಮೇಲಿದ್ದಂಥ ರೋಣದ ಶಾಸಕರು ಹಿರಿಯರು ಆದಂಥ ಜಿ ಎಸ್ ಪಾಟೀಲ್ ಅವರೇ ಮತ್ತು ಆತ್ಮೀಯರು ಆದಂಥ ಶರಣಗೌಡ ಪಾಟೀಲ್ ಬಯ್ಯಾಪುರ ಮಿ ವಿಧಾನ ಪರಿಷತ್ ಸದಸ್ಯರಂಥ ಶರಣಗೌಡ ಪಾಟೀಲ್ ಬಯ್ಯಾಪುರ ಅವರೇ, ಮಾಜಿ ಶಾಸಕರು ಆದಂಥ ಹಿರಿಯರಾದಂಥ ಕೆ ಶರಣಪ್ಪನವರೇ ಮತ್ತು ವೇದಿಕೆ ಮೇಲಿದ್ದಂಥ ವಿಶ್ವನಾಥ್ ಪಾಟೀಲ್ರೇ ಮತ್ತು ಮಾಜಿ ಶಾಸಕರು ಆದಂಥ ಬಸವರಾಜ್ ದಡೇಸೂರ್ ಅವರೇ, ಇನ್ನೋರ್ವ ನನ್ನ ಆತ್ಮೀಯ ಮಿತ್ರರಾದಂಥ ಶಿವಶಂಕರಗೌಡ ಪಾಟೀಲ್ರೇ, ಎಚ್ ಕುಮಾರಪ್ಪನವರೇ, ಬಸವಂತರಾಯ್ ಕೂರಿ ಅವರೇ ಮತ್ತು ಮಾಲ್ತಿ ನಾಯಕ್ ಅವರೇ, ವೇದಿಕೆ ಮೇಲಿದ್ದಂಥ ಬಸವರಾಜಪ್ಪನವರೇ, ಸಿದ್ದರಂಗೌಡ್ರೆ ಮತ್ತು ವೇದಿಕೆ ಮೇಲಿದ್ದಂಥ ಎಲ್ಲ ನನ್ನ ಹಿರಿಯರೇ ಹಾಗೂ ಶೇಖರಗೌಡ ಮಾಲಿ ಪಾಟೀಲ್ ಅವರ ಸೃಷ್ಟಿಪೂರ್ತಿ ಅಭಿನಂದನಾ ಸಮ ಎಲ್ಲ ಸಲಹಾ ಸಮಿತಿಯ ಸದಸ್ಯರೇ, ಇಲ್ಲಿ ಸೇರಿದಂಥ ಎಲ್ಲ ನನ್ನ ಹಿರಿಯರೇ, ತಾಯಂದಿರೇ, ಮಾಲಿಗೌಡ ಪಾಟೀಲ್ರ ಎಲ್ಲ ಬಂಧು ಭಗಿನಿಯರೇ ಮತ್ತು ಇಲ್ಲಿ ಸೇರಿದಂಥ ತಾಯಂದಿರೇ ಮತ್ತು ವೇದಿಕೆ ಮೇಲೆ ಬಹಳ ವಿಶೇಷವಾಗಿ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಶೇಖರಗೌಡ ಮಾಲಿ ಪಾಟೀಲ್ರೇ ಮತ್ತು ಅವರ ಧರ್ಮಪತ್ನಿಯವರೇ ಮತ್ತು ಪತ್ರಿಕಾ ಬಳಗದ ಮಿತ್ರರೇ, ಬಂಧುಗಳೇ, ಈ ದಿನ ಶೇಖರಗೌಡ ಮಾಲಿ ಪಾಟೀಲ್ರ ಸೃಷ್ಟಿ ಷಷ್ಠಿ ಪೂರ್ತಿ ಸಮಾರಂಭದಲ್ಲಿ ಭಾಗವಹಿಸಿದ ನಿಜವಾಗ್ಲೂ ಬಹಳ ಸಂತೋಷದ ವಿಚಾರ. ಯಾವುದೇ ಒಬ್ಬ ವ್ಯಕ್ತಿಯ ಬದುಕಿನಲ್ಲಿ ಸೃಷ್ಟಿಪೂರ್ತಿಯನ್ನ ಏನೊಂದು ಮಹತ್ವದವಾದಂಥ ಒಂದು ಕೆಲಸ ಅಂತ ನಾನು ಭಾವಿಸಿದ್ದೀನಿ. ಯಾಕಂದ್ರೆ ಬಹಳಷ್ಟು ನನ್ನ ಕಂಡಂಗೆ ನಮ್ಮ ಶೇಖರಗೌಡರು ವಿಶೇಷವಾದಂಥ ವ್ಯಕ್ತಿತ್ವವನ್ನು ಉಳ್ಳಂಥವ್ರು. ಅರವತ್ತು ವರ್ಷದ ಜೀವನದ ಬದುಕನ್ನ ಮೆಲುಕು ಹಾಕುವಂಥ ಕೆಲಸ ಇವನು ಎಲ್ಲವನ್ನ ದಾಟಿ ನಮ್ಮ ಹಿಂದೂ ಸಂಪ್ರದಾಯದೊಳಗೆ ಸೃಷ್ಟಿಪೂರ್ತಿ ಅನ್ನೋದು ಬಹಳ ಮಹತ್ವವಾದಂಥ ಒಂದು ದಿವಸ. ಹಾಗಾಗಿ ಪ್ರತಿಯೊಬ್ಬ ವ್ಯಕ್ತಿ ಬದುಕಿನಲ್ಲಿ ಅತ್ಯಂತ ಮುಖ್ಯವಾದಂಥ ಘಟ್ಟ ಯಾವುದಾದ್ರಿಂದ ಅದು ಸೃಷ್ಟಿಪೂರ್ತಿ ಅನ್ನೋ ಮಾತನ್ನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ನೋಡಿ, ಶೇಖರಗೌಡರು ಎಲ್ಲವನ್ನ ಎಲ್ಲ ರಂಗದೊಳಗೂ ತಮ್ಮದೇ ಆದಂಥ ಕೆಲಸಗಳನ್ನ ಮಾಡ್ಕೊಂತ ಬಂದಿದ್ದಾರೆ. ಇವತ್ತ ಶೇಖರಗೌಡರ ಬಗ್ಗೆ ಹೇಳಬೇಕು ಅಂತಂದ್ರೆ ಅವರ ಒಂದು ಇವತ್ತ ಬಹಳ ವಿಶೇಷವಾದದ್ದು ಒಡನಾಡಿ ಅನ್ನೋ ಒಂದು ಅಭಿನಂದನಾ ಗ್ರಂಥವನ್ನ ಬಿಡುಗಡೆ ಮಾಡಿದಂಥದ್ದು ಬಹಳ ವಿಶಿಷ್ಟವಾದಂತು. ಅದರ ಜೊತೆಗೆ ಏನು ಯುರೋಪ್ ಪ್ರವಾಸದೊಳಗೆ ಯಾವ ರೀತಿ ತಮ್ಮ ಅನುಭವವನ್ನು ಹಂಚ್ಕೊಂಡ್ರು ಅದನ್ನು ಇವತ್ತು ಬಿಡುಗಡೆ ಮಾಡೋದು ಅಂತ ಕೆಲಸ. ಅದರ ಜೊತೆಗೆ ಶೇಖರಗೌಡ ಮಾಲಿ ಪಾಟೀಲರು ಸಹಕಾರಿ ಧುರೀಣರಾಗಿ ಕೆಲಸವನ್ನು ಮಾಡಿದ್ರು. ಸಹಕಾರಿ ಧುರೀಣರೊಳಗ ಕರ್ನಾಟಕ ರಾಜ್ಯ ಸಹಕಾರಿ ಮಹಾಮಂಡಳಿ ನಿರ್ದೇಶಕರಾಗಿ, ಕರ್ನಾಟಕ ರಾಜ್ಯ ಪತ್ತಿನ ಸಹಕಾರ ಸಂಘಗಳ ನಿರ್ದೇಶಕರಾಗಿ, ಕೊಪ್ಪಳ ಜಿಲ್ಲೆಯಲ್ಲ ಜಿಲ್ಲೆಯ ಸಹಕಾರಿ ಯೂನಿಯನ್ನ ಅಧ್ಯಕ್ಷರಾಗಿ, ಇದಿಷ್ಟೇ ಅಲ್ಲ, ಮತ್ತು ವಿಶೇಷವಾಗಿ ಅವರ ಸಹಕಾರ ಶಿಕ್ಷಣ ಇದ್ರೊಳಗೂ ಸಾಧನೆ, ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾಗಿ ಸಹಶಿಕ್ಷಣದ ಕ್ಷೇತ್ರದಲ್ಲಿ ಗಮನಾರ್ಹವಾದಂಥ ಕೊಡುಗೆಯನ್ನು ಕೊಟ್ಟಿದ್ದಂಥವ್ರು. ಅದರ ಜೊತೆಗೆ ಬಹಳ ಮುಖ್ಯವಾಗಿತ್ತು ಎರಡ್ ಸಾವಿರ ಹನ್ನೊಂದು ಹದಿನಾಲ್ಕರಿಂದ ಹನ್ನೊಂದರವರೆಗೆ ಕೊಪ್ಪಳ ಜಿಲ್ಲೆಯ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ರಾಜ್ಯದ ಸಾಹಿತ್ಯ ಸಮ್ಮೇಳನ ನಮ್ಮ ಜಿಲ್ಲೆಯೊಳಗೆ, ಅದು ವಿಶೇಷವಾಗಿ ಗಂಗಾವತಿಗೆ ಮಾಡಿ ಇಡೀ ರಾಜ್ಯಕ್ಕೇ ರಾಜ್ಯ ಸಾಹಿತ್ಯ ಸಮ್ಮೇಳನ ಹೆಂಗ್ ಮಾಡ್ಬೇಕಂತ ತೋರಿಸ್ಕೊಟ್ಟಂಥದ್ದು. ಇವನ್ನೆಲ್ಲವನ್ನ ನಾವು ಮೆಲುಕು ಹಾಕೋದ್ರ ಜೊತೆಗೆ ನಮ್ಮ ಪಕ್ಷಕ್ಕಾಗಿ ಬಹಳಷ್ಟು ದುಡ್ದಂಥವ್ರು. ನಾನು ಅವಾಗ ಅವಾಗ ಅಮರೇಗೌಡ ಸಾಹೇಬರಿಗೆ ಮತ್ತು ಶೇಖರ್ ಗೌಡ್ರಿಗೆ ಜೋಕ್ ಮಾಡ್ತಿರ್ತೀನಿ, ನೀವು Congress ದಾಗ ಅಮರೇಗೌಡ ಸಾಹೇಬ್ರು ಸೀನಿಯರ, ಶೇಖರ್ ಗೌಡ್ರ ನೀವು ಸೀನಿಯರ ಅಂತ. ಇಲ್ರಿ, ನಾನ್ ಸೀನಿಯರು, ಆದ್ರೆ ನನ್ನ ಮಾತು ಕೇಳಗಲ್ಲ ಅವರು ಅಂತಿರ್ತಾರ ಅವ್ರು. ಅಂದ್ರೆ ಬಹಳ ಅನ್ಯೋನ್ಯವಾದಂಥ ಸಂಬಂಧಗಳನ್ನ ಇಟ್ಕೊಂಡು ಜೀವನವನ್ನ ಮಾಡಿದಂಥವ್ರು, ಎಲ್ಲರ ಪ್ರೀತಿ ವಿಶ್ವಾಸವನ್ನು ಗಳಿಸುವಂಥದ್ದು, ಎಲ್ಲರ ಜೊತೆಗೆ ನಗುನಗತನೇ ಕೆಲಸವನ್ನ ಮಾಡುವಂಥದ್ದು, ಇದು ಎಲ್ಲರಿಗೂ ಬರಕ್ ಸಾಧ್ಯ ಇಲ್ಲ. ಅರವತ್ತು ವರ್ಷ ಬದುಕಿದ್ದೀವಿ ಅನ್ನೋದಕ್ಕಿಂತ ಅರವತ್ತು ವರ್ಷ ಬದುಕಿ ಏನೇನು ಮಾಡಿದ್ದೀವಿ ಅನ್ನೋದು ಬಹಳ ಮುಖ್ಯವಾದಂಥ ಕೆಲಸ. ಎಲ್ಲರೂ ಬದುಕ್ತಾರೆ ಅರವತ್ತು ವರ್ಷ, ಬದುಕೋದು ಇಂಪಾರ್ಟೆಂಟ್ ಅಲ್ಲ, ಸಮಾಜಕ್ಕೆ ಏನು ಕೊಡುಗೆ ಕೊಟ್ಟಿವಿ ಅನ್ನೋದನ್ನ ನಾವು ಹೇಳ್ಬೇಕಾಗತ್ತೆ, ನೆನಪು ಮಾಡ್ಕೋಬೇಕಾಗತ್ತೆ. ಒಂದು ಸಣ್ಣ ಗ್ರಾಮದೊಳಗೆ ಹುಟ್ಟಿ, ಒಂದು ಸಾಮಾನ್ಯ ಕೃಷಿ ಮನೆತನದೊಳಗೆ ಹುಟ್ಟಿ ಇಷ್ಟೆಲ್ಲ ಸಾಧನೆ ಮಾಡೋದಿದೆಯಲ್ಲ, ಅದು ಸಣ್ಣ ಕೆಲಸ ಅಲ್ಲ. ಇವತ್ತ ಶೇಖರ್ ಗೌಡ್ರು ಅಂತ ಕೆಲಸ ಮಾಡೋದ್ರ ಜೊತೆಗೆ ಅವ್ರು ಎಲ್ಲ ರೀತಿಯ ಸಹಕಾರ ಇರ್ಬೋದು, ಕನ್ನಡ ಸಾಹಿತ್ಯ ಪರಿಷತ್ ಇರ್ಬೋದು, ರಾಜಕೀಯವಾಗಿರ್ಬೋದು, ಎಲ್ಲವನ್ನ ಮೆಲುಕು ಹಾಕೊಂತ ಬಂದಿದ್ದು. ನಿಜವಾಗಲೂ ಅರವತ್ತು ವರ್ಷದಾಗ ಮಾಡ್ಬೇಕಾಗಿತ್ತು, ಆದ್ರೆ ಅನಿವಾರ್ಯ ಬೇರೆ ಬೇರೆ ಕಾರಣಗಳಿಂದ ನಮ್ಮಲ್ಲಿ ಕರೋನಾ ಬಂತು, ಮತ್ತೊಂದು ಇಲೆಕ್ಷನ್ ಚುನಾವಣೆ ಬಂದು, ಇವೆಲ್ಲರಿಂದ ಈಗ ಅರವತ್ತೈದು ಮುಗಿದು ಅರವತ್ತಾರನೇ ವಯಸ್ಸಿಗೆ ನೋಡ್ರಿ, ಅರವತ್ತಾರು ವಯಸ್ಸಿದ್ರು ನಮ್ಕಿಂತ ಗಟ್ಟಿ ಅದಾರ. ಇನ್ನ ನಾವು ವಯಸ್ಸಾದ್ರೆ ಚೆನ್ನ ಕಾಣಕತ್ತೀವಿ. ಶೇಖರ್ ಗೌಡ್ರು ಇನ್ನೂ ಗಟ್ಟಿ ಅದಾರ, ಇನ್ನು ಯುವಕರ ರೀತಿಯೊಳಗೆ. ನಾ ಅದಕ್ಕೆ ನೆನಪು ಮಾಡ್ಕೊಂಡೆ, ನಾನು ಅಕ್ಕನ ಮೇಲ್ ಕರ್ರಿ ಅಂತಂದ್ರೆ ಅವ್ರು ಕರ್ಲಿ, ನೀವು ಸೂಟ್ ಹಾಕಿದ್ ನೋಡಿ ಅಕ್ಕನ ಮೇಲ್ ಕರ್ರಿ ಅಂದೆ ನಾನು. ಇವತ್ತು ನಮಗೆ ವಿಶೇಷತೆ ಕಾಣ್ಬೇಕಲ್ಲ, ಸೃಷ್ಟಿ ಪೂರ್ತಿ ದಿವಸ ಒಂದು ವಿಶೇಷತೆ ಇರ್ಬೇಕು ಯಾವಾಗಲೂ. ನನ್ನ ಜೊತೆಗಂತೂ ಬಹಳ ನಗನಗತಾ ಮಾತಾಡೋದು ಅಷ್ಟೇ ಅಲ್ಲ, ಕೆಲವೊಂದಿಷ್ಟು ವಿಚಾರಗಳಾಗ ನಿಷ್ಠುರವಾದಂಥ ದಿನಗಳನ್ನು ತೆಗೆದುಕೊಳ್ಳುವಂಥ ಕೆಲಸ. ಈ ಸೃಷ್ಟಿ ಪೂರ್ತಿ ನಾವು ಯಾಕೆ ಮಾಡ್ತೀವಂದ್ರೆ ನಮ್ಮ ಯುವ ಪೀಳಿಗೆಗೆ ಗೊತ್ತಾಗಬೇಕು.
ಯುವ ಯುವಕರಿಗೆ ಗೊತ್ತಾಗಬೇಕು ಶೇಖರ್ಗೌಡರು ಅರವತ್ತು ವರ್ಷ ಯಾವ ರೀತಿ ಇದ್ರು, ಹೆಂಗ್ ಜೀವನ ಮಾಡಿದ್ರು, ಯಾವ ರೀತಿ ಜೀವನ ಆಯ್ತು, ಒಂದು ಗ್ರಾಮೀಣ ಪ್ರದೇಶದಾಗ ಹುಟ್ಟಿ ಏನೇನ್ ಸಾಧನೆ ಮಾಡಿದ್ರು ಅನ್ನೋದನ್ನ ನಮ್ಮ ಯುವಕರಿಗೆ ತಿಳಿಸುವಂತ ಕೆಲಸನೇ ಇದು ಸೃಷ್ಟಿ ಪೂರ್ತಿ. ಇದೆಲ್ಲರೂ ಕೆಲವೊಂದಿಷ್ಟು ಈ ಕಾರ್ಯಕ್ರಮ ಮಾಡ್ಲಿಕ್ಕೆ ಅವಶ್ಯಕತೆ ಇದೆ, ಮಾಡಬೇಕು. ಯಾಕಂದ್ರೆ ನಮ್ಮ ಜೀವನದ ಅನ್ನೋದು ವಿಶೇಷವಾಗಿ ಹಿಂದೂ ಸಂಪ್ರದಾಯ ಇವನ್ನೆಲ್ಲ ಮಾಡೋದಕ್ಕ ಮಾಡ್ಲಿಕ್ಕೆ ಬಹಳ ಒಂದು ಕಾರ್ಯಕ್ರಮ, ಬಹಳ ಜೀವನದ ಒಂದು ಮಹತ್ವವಾದಂತ ಕಾರ್ಯಕ್ರಮ. ಇಂಥ ಕಾರ್ಯಕ್ರಮದೊಳಗೆ ನಾವೆಲ್ಲರೂ ಸಾಕ್ಷಿಯಾಗಿದ್ದೀವಿ ಅಂದ್ರೆ ನಮಗೂ ಅನ್ಸುತ್ತ ನಾವು ಸ್ವಲ್ಪ ಪುಣ್ಯ ಮಾಡೀವಿ, ಶೇಖರ್ಗೌಡ್ರದ್ದು ಇಂಥ ಕಾರ್ಯಕ್ರಮದೊಳಗೆ ಭಾಗಿಯಾಗಿವಲ್ಲ ಅಂತಂತಂದು. ಆದ್ರೆ ಒಂದು ನಿಜವಾಗ್ಲೂ ನನಗೆ ನಿನ್ನೆ ತಪ್ಸಣಂತ ಪರಿಸ್ಥಿತಿ, ನಾನೀಗ ಮತ್ತೆ ವಾಪಸ್ ಹೋಗ್ಬೇಕು. ನನಗೆ ಸಿದ್ದರಾಮಯ್ಯ ಸಾಹೇಬ್ರಿಗೆ ಗೊತ್ತೈತಿ, ಪ್ರೊಫೆಸರ್ ಸಿದ್ದರಾಮಯ್ಯ ಸಾಹೇಬ್ರಿಗೆ ನಾಳೆ ಮುಂಜಾನೆ ಬಹಳ ದೊಡ್ಡ ಕಾರ್ಯಕ್ರಮ ಐತಿ. ನಮ್ಮ ಏನು ಆ ಬಾನು ಮುಸ್ತಾಕ್ ಅವ್ರದ ಕಾರ್ಯಕ್ರಮ, ಅವ್ರದ್ದು ಮತ್ತು ದೀಪಾ ಬಸ್ತಿ ಅವ್ರನ್ನ ಇಬ್ಬರನ್ನು ಲಂಡನ್ದೊಳಗ ಬಕೂರ್ ಬಹಳ ದೊಡ್ಡ ಪ್ರಶಸ್ತಿ, ಆ ಬೂಕರ್ ಅನ್ನ ಪ್ರಶಸ್ತಿಯನ್ನ ಪಡೆದಿದ್ದಾರೆ. ನನಗನ್ಸಿದ ಮಟ್ಟಿಗೆ ನಮ್ಮ ರಾಜ್ಯದೊಳಗೆ ಇಬ್ಬರೇ ಇಬ್ರು, ನಮ್ಮ ದೇಶದೊಳಗೆ ಐದು ಮಂದಿ, ಇವರು ಆರನೇದವರು. ಆ ಒಂದು ದೊಡ್ಡ ಕಾರ್ಯಕ್ರಮದೊಳಗೆ ಭಾಗಿಯಾಗಕ್ಕೆ ಮತ್ತೆ ನಾವು ವಾಪಸ್ ಹೋಗ್ಬೇಕಾಗತ್ತೆ. ಯಾಕೆ ಬಂದ್ವಿ ಅಂದ್ರ ಶೇಖರ್ಗೌಡ್ರ ಸಲಾಗ, ಅಮರೇಗೌಡ್ರ ಸಾಹೇಬ್ರ ಸಲಾಗ ಬಂದ್ವಿ. ನನಗೊಂದು ಮಾತು ಹೇಳಿದ್ರೆ, ನನಗೂ ಆಸೆ ಇತ್ತು ಇಲ್ಲಿ ಬರ್ಬೇಕು, ಭಾಗಿಯಾಗಬೇಕು, ಈ ಕಾರ್ಯಕ್ರಮ ಬಂದೇ ಬರ್ತೀನಿ ಅಂತಂತ ಹೇಳಿದ್ವಿ. ನೋಡ್ರಿ, ಎಲ್ಲ ಪ್ರಶಸ್ತಿಯನ್ನು ತಗೊಂಡಾರ ಅವರು. ಸಾಹಿತ್ಯ ರತ್ನ ಇರ್ಬೋದು, ಸಹಕಾರಿ ರತ್ನ ಇರ್ಬೋದು, ಹಾ ಇವೆಲ್ಲ ಪ್ರಶಸ್ತಿಯನ್ನು ಸುಮ್ಮನೆ ಕೊಡಂಗಿಲ್ಲ. ಅವರ ಸಾಧನೆಯನ್ನ ಮೆಚ್ಚಿ ಅವರ ಸಾಧನೆಯನ್ನ ಗುರುತಿಸಿ ಕೊಡುವಂತ ಕೆಲಸ ಇವತ್ತಾಗಿದೆ. ಅಷ್ಟೂ ಅಷ್ಟು ವರ್ಷ, ಅರವತ್ತೈದು ವರ್ಷ ಆದ್ರೂ ಇನ್ನೂ ಹದಿನೆಂಟು ವರ್ಷದ ಯುವಕರಿದ್ದಂಗ ಅದಾರ ನಮ್ ಗೌಡ್ರು. ಅದೇ ನಮಗ್ ಬಹಳ ಖುಷಿ ಪಡುವಂಥದ್ದು. ನಾವಾಗಲೇ ನಾವು ಕೈಯೋ ಕಾಲ ಬ್ಯಾನಾಗೈತೆ ಅಂತೀವಿ, ಅವ್ರು ಇನ್ನೂ ಓಡಾಡ್ತಾರೆ. ಇನ್ನೂ ಓಡಾಡಿ ಚುನಾವಣೆ ಒಳಗ ಮತ್ತೊಂದೊಳಗ ಬಹಳ ಆಕ್ಟಿವ್ ಆಗಿ ಕೆಲಸವನ್ನು ಮಾಡುವಂಥದ್ದನ್ನ ಇವತ್ತ ಅವ್ರು ಮಾಡ್ತಾ ಇದ್ದಾರೆ. ಇಂಥ ಒಂದು ಕಾರ್ಯಕ್ರಮದ ನಾವು ಭಾಗಿಯಾಗಿದ್ದು ನಿಜವಾಗ್ಲೂ ಬಹಳ ಮಹತ್ವವಾದಂಥ ದಿವಸ. ಮತ್ತು ಅದ್ರ ಜೊತೆಗೆ ಇವತ್ತು ಎಲ್ಲರನ್ನೂ ನೆನಪು ಮಾಡ್ಕೊಂಡಂಥ ದಿವಸ. ನನಗೆ ಹೇಳಿದ್ರು ಪ್ರೊಫೆಸರ್ ಸಿದ್ದರಾಮಯ್ಯ ಸಾಹೇಬ್ರು, ಏನಂದ್ರೆ ನಮ್ಮ ಶಿಷ್ಯ ಯಾರ ಅಂತಂತಂದು. ಆ ಶಿಷ್ಯರನ್ನ ಇವತ್ತ ಇಂಥ ಕಾಲಘಟ್ಟದೊಳಗೆ ನೋಡಾಕ ಮತ್ತು ಈ ಕಾರ್ಯಕ್ರಮದೊಳಗೆ ಭಾಗವಹಿಸೋದೈತಲ್ಲ, ನಿಜವಾಗ್ಲೂ ಗುರುಗಳಿಗೆ ಬಹಳ ಸಂತೋಷ ಆಗತ್ತ. ನನ್ನ ಶಿಷ್ಯ ಈ ಮಟ್ಟಕ್ಕೆ ಬೆಳೆದ್ನಲ್ಲ, ನಮ್ಮ ಶಿಷ್ಯ ಇಂಥವೆಲ್ಲವನ್ನ ಮೆಟ್ಟಿ ಇಲ್ಲಿ ಈ ಮಟ್ಟದೊಳಗೆ ಬಂದು ನಿಂತನಲ್ಲ ಅನ್ನೋದೈತಲ್ಲ, ಅದು ಬಹಳ ಮೆಚ್ಚುವಂತ ಕೆಲಸ. ಗುರುವಿನಕ್ಕಿಂತ ಶಿಷ್ಯರ ಮೇಲೆ ಆದತ್ನ್ಯಾಗ ಗುರುಗಳಿಗೆ ಸಂತೋಷ ಆಗೋದು. ನನಗನ್ಸಿದ ಮಟ್ಟಿಗೆ ತಂದೆ ತಾಯಿನೂ ಪ್ರೀತಿಸ್ತಾರೆಲ್ಲ ಗೊತ್ತಿಲ್ಲ ಇಷ್ಟು, ಆದ್ರೆ ಗುರುಗಳು ಮಾತ್ರ ನಿಶ್ಚಿತವಾಗಲು ಅವರು ವಿಶೇಷವಾಗಿ ಶಿಷ್ಯ ಒಂದು ಸ್ಥಾನಮಾನಕ್ಕೆ ಹೋದತ್ನ್ಯಾಗ ಅವ್ರನ್ನ ಬಹಳ ಖುಷಿ ಪಡುವಂತ ಕೆಲಸವನ್ನ ಗುರುಗಳು ಮಾಡ್ತಾರೆ. ಅದೇ ಗುರುವಿನ ಶಿಷ್ಯನ ಮಧ್ಯೆ ಇರುವಂತ ಒಂದು ಸಂಬಂಧ. ನಿಜವಾಗಲೂ ನಾನು ನಮ್ಮ ಗುರುಗಳು ಇದ್ರು ನನಗೂನು ಒಬ್ರು, ಅವ್ರು ಹೇಳ್ತಾ ಇದ್ರು, ಅವರು ಮತ್ತು ಇನ್ನೊಬ್ರು ಪತ್ರಕರ್ತರು ವಿಧಾನಸೌಧ ಮುಂದ ಒಂದು ಆಟೋದಾಗ ಹೊಂಟಿದ್ರಂತ ಗುರುಗಳೇ. ಹೊಂಟದ್ನ್ಯಾಗ ನಮ್ಮ ಗುರುಗಳು ನನಗೆ ಕಲಿಸಿದ ಗುರುಗಳು, ಮ್ಯಾಥಮೆಟಿಕ್ಸ್ ಸ್ವಲ್ಪ ನನಗೆ ಬಹಳ ವೀಕ್ ನಾನು ಅವಾಗ, ಅವ್ರ ಮ್ಯಾಥಮೆಟಿಕ್ಸ್ ಕ್ಲಾಸ್ ಟೀಚರ್ ನನಗೆ. ಅವರು ತಿದ್ದಿ ತಿದ್ದಿ ಗಜೇಂದ್ರಗಡ ಸರ್ ಅಂತಂದು ತಿದ್ದಿ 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 ನನಗೆ ಮ್ಯಾಥಮೆಟಿಕ್ಸ್ ಹೇಳ್ಕೇಸಿ ಕೊಟ್ರು. ಹೇಳ್ಕೊಟ್ಟು ಪಾಸನು ಆದೆ, ಒಳ್ಳೆ ರಿಸಲ್ಟನ್ನು ತಗೊಂಡೆ. ಆ ತಗೊಂಡ್ ಹೊತ್ನ್ಯಾಗ ವಿಧಾನಸೌಧ ಮುಂದೆ ಹೋಗೋತ್ನ್ಯಾಗ ನಮ್ಮ ಗಜೇಂದ್ರ ಗುರುಗಳು ಅಂದ್ರಂತ, ನನ್ನ ಶಿಷ್ಯ, ನನ್ನ ಕಲ್ತು ನಾನು ಕಲಿಸಿದಂಥ ಶಿಷ್ಯ ಇವತ್ತು ವಿಧಾನಸೌಧದೊಳಗೆ ಅವನ ಆಫೀಸ್ ಐತೆ ಅಂತ ನನಗೆ ಬಹಳ ಖುಷಿ ಆಗೈತೆ ಅಂತಂದ್ರಂತ. ಅವಾಗ ಆ ಪತ್ರಕರ್ತರು ನನಗೆ ಫೋನ್ ಹಚ್ಚಿದ್ರು, ಅವ್ರ ಜೊತೆಗಿರಂತ ಬಹಳ ಸೀನಿಯರ್ ಪತ್ರಕರ್ತರು, ಏನ್ರಿ ನಿಮ್ಮ ಗುರುಗಳು ಬಹಳ ಇಷ್ಟಪಡಕತ್ತಾರ, ನಿಮ್ ಬಗ್ಗೆ ಬಹಳ ಖುಷಿ ಪಟ್ರು, ಹಿಂಗೆಲ್ಲ ಇದ್ರಿ ಅಂತಲ್ಲ ಅಂತಂದು ನೆನಪು ಮಾಡ್ಕೊಂಡ್ರು. ಅಂದಾಗ ನಾನು ಅವ್ರಿಗೆ ಫೋನ್ ಹಚ್ಚಲಾರ್ದನ ಯಾವುದೋ ಒಂದು ಇದಕ್ಕೆ ಕಾರ್ಯಕ್ರಮಕ್ಕೆ ಹೋಗಿದ್ದೆ ನಾನು ಬೆಳಗಾವಿ ಜಿಲ್ಲೆದೊಳಗೆ. ವಾಪಸ್ ಬರೋ ಹೊತ್ನ್ಯಾಗ ನಾನು ಗುರುಗಳ ಮನೆಗೆ ಹೋಗ್ಬೇಕಂತಂದು ಸೀದಾ ಪೊಲೀಸರಿಗೆ ಎಸ್ಕಾಟಿಗೆ ಎಳ್ಕೇಸಿ ಅವ್ರ ಮನೆಗೆ ಹೋದೆ. ಅವ್ರು ಹೊರಗಡೆ ಚೇರ್ ಹಾಕ್ಯಂಡ್ ಕುಂತಿದ್ರಂತ, ಯಾರು ಬರ್ತಾರಂತ ಅವ್ರಿಗೆ ಗೊತ್ತಿದ್ದಿಲ್ಲ. ಬಟ್ ಪೊಲೀಸರು ಹೋಗಿ ನಿಂತದ್ನ್ಯಾಗ ನಾನು ಹೋಗಿ ನನ್ನ ಗಾಡಿ ಹೋಗಿ ನಿಂತ್ಗಳೇ ಆಶ್ಚರ್ಯ ಆಗ್ಬಿಡ್ತೇವೆ ಅವ್ರಿಗೆ, ಏನು ಯಾರು ಯಾರು ಬಂದ ನಮ್ಮ ಮನೆಗೆ ಅಂತ. ಇಲ್ಲ ಸರ್, ನಾನು ಹೋಗಿ ಅವ್ರ ಕಾಲಿಗೆ ನಮಸ್ಕಾರ ಮಾಡಿ ಪಕ್ಕಕ್ಕೆ ಕುಂತದ್ನ್ಯಾಗ ಅವ್ರಿಗೆ ಎಲ್ಲಿಲ್ಲದ ಸಂತೋಷ. ಅವಾಗ ಅವ್ರು ಅಂದ್ರು, ನನಗೊಂದ್ಸತಿ ವಿಧಾನಸೌಧ ಕರ್ಕೊಂಡು ಹೋಗ್ಬೇಕಪ್ಪ, ನಾನು ಒಟ್ಟ ವಿಧಾನಸೌಧನ ನೋಡಿಲ್ಲ, ಒಂದೇ ಒಂದ್ಸತಿ ವಿಧಾನಸೌಧ ಕರ್ಕೊಂಡು ಹೋಗ್ಬೇಕಂತ ನಾನು ಗುರುಗಳಿಗೆ ನನ್ನ ವಿಧಾನಸೌಧ ಕರ್ಕೊಂಡು ಹೋಗಿ ನನ್ನ ಚೇಂಬರ್ನಾಗ ಎಂಟಿ ಚೇಂಬರ್ದಾಗ ಕುಂದಿರಿಸಿ ಅವ್ರಿಗೆ ಸನ್ಮಾನ ಮಾಡಿ ಕಳಿಸಿದೆ. ಅದಕ್ಕೆ ಗುರು ಶಿಷ್ಯರ ಸಂಬಂಧ ಐತಲ್ಲ, ಅವಾಗ ಅವ್ರ ಕಣ್ಣ ನೀರು ಬಂದು ಸಿದ್ದರಾಮಯ್ಯ ಸಾಹೇಬ್ರು, ನಿಜವಾಗ್ಲು ಅವ್ರ ಕಣ್ಣ ಅಂದ್ರೆ ನಿಜವಾಗ್ಲೂ ನಿಮ್ಮ ಮತ್ತು ಶೇಖರಗೌಡರ ಸಂಬಂಧ ಐತಲ್ಲ, ಅದು ಬಹಳ ಇವಾಗ ನಿಮಗೆ ಬಹಳ ಖುಷಿ ಅನ್ಸುತ್ತೆ. ಶೇಖರಗೌಡರು ಒಂದು ಸ್ಥಾನಮಾನಕ್ಕೆ ಹೋದ್ರು, ಇಂದು ಎಲ್ಲ ಬ್ಯಾಂಕ್ಗಳಿಗೆ ಇನ್ನೊಂದು ಸಹಕಾರದೊಳಗ ಸಾಧನೆ ಮಾಡಿದ್ರು, ಕನ್ನಡ ಸಾಹಿತ್ಯ ಪರಿಷತ್ನೊಳಗ ಅಧ್ಯಕ್ಷರಾಗಿ ರಾಜ್ಯ ಮಟ್ಟದ ಒಂದು ಕಾರ್ಯಕ್ರಮ ಮಾಡಿ ಒಂದು ಸಾಧನೆ ಮಾಡಿದ್ನಾಗ ನಿಜವಾಗ್ಲೂ ಗುರು ಶಿಷ್ಯರ ಸಂಬಂಧ ಅದು ನಿಜವಾಗ್ಲೂ ಬಹಳ, ಅದು ಇಂಥ ಕಾರ್ಯಕ್ರಮ ಬಹಳ ಅಷ್ಟು ಅರ್ಥಪೂರ್ವವಾದ ಕಾರ್ಯಕ್ರಮ. ಅವರ ಅರವತ್ತೈದನೇ ವಯಸ್ಸಿಗೆ ನೀವು ಬಂದು ಡೋಲ್ ಬಡಿಯೋದ್ರ ಮುಖಾಂತರ ಇವತ್ತು ಕಾರ್ಯಕ್ರಮ ಉದ್ಘಾಟನೆ ಮಾಡೋದಿದೆಯಲ್ಲ, ಜೀವನದ ಬಹಳ ದೊಡ್ಡ ಒಂದು ಸಾಧನೆ ಅನ್ನೋ ಮಾತನ್ನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಅದಕ್ಕೆ ಇವತ್ತ ಶೇಖರಗೌಡರು ಬಹಳ ಮಹತ್ವವಾದಂಥ ದಿವಸ, ಇವತ್ತು ಅವ್ರು ಮಾಡಿದಂಥ ಕೆಲಸಗಳನ್ನ ನೆನಪು ಮಾಡ್ಕೊಳ್ಳುವಂಥ ದಿವಸ. ಅವ್ರು ಮಾಡಿದಂಥ ಕೆಲಸ ಕಾರ್ಯಗಳು, ಒಂದು ಸಾಮಾನ್ಯ ಕುಟುಂಬದೊಳಗೆ ಹುಟ್ಟಿ, ಒಂದು ಸಣ್ಣ ಗ್ರಾಮದೊಳಗೆ ಹುಟ್ಟಿ ಇಷ್ಟೆಲ್ಲ ಸಾಧನೆ ಮಾಡಿ ಇವತ್ತ ಇನ್ನೂ ಅರವತ್ತು ಐದು ಮುಗಿದ ಅರವತ್ತಾರನೇ ಪಾದಾರ್ಪಣೆ ಮಾಡ್ತಾ ಇದ್ರು. ನಮ್ಮ ಆಸೆ ಏನಂದ್ರೆ ನೂರು ವರ್ಷ ಪೂರೈಸ್ಲಿ ಅಂತ ನಮ್ಮ ಆಸೆ. ನೂರು ವರ್ಷ ಪೂರೈಸ್ತೀರಿ ನೀವು, ಗಟ್ಟಿದ್ದೀರಿ. ಇಲ್ಲ ಕಾಲು ಏನು ಹೋದ್ರೂ ಇನ್ನೂ ಕಾಲು ಗಟ್ಟಿ ಅದಾವ.
ಆ ನಮಗೆ ಇನ್ನೂ ನೂರು ವರ್ಷ ಪೂರೈಸ್ರಿ. ಇನ್ನೂ ನಿಮ್ಮ ಮಾರ್ಗದರ್ಶನದೊಳಗೆ, ನಿಮ್ಮ ಮಾರ್ಗದರ್ಶನ, ನಾವಿನ್ನೂ ಬಹಳ ಸಣ್ಣವ್ರು, ವಯಸ್ಸಿನಾಗ ಬಹಳ ಸಣ್ಣವ್ರು, ರಾಜಕೀಯವಾಗಿ ಏನೋ ಕ್ಷೇತ್ರ ಜನರ ಆಶೀರ್ವಾದ ಮಾಡಿದ್ರಂತ ಮಂತ್ರಿ ಆಗಿರ್ಬೇಕು. ಆದ್ರೆ ವಯಸ್ಸಿನಾಗ ನಿಮ್ಗಿಂತ ನಿಮ್ಮ ಅನುಭವದೊಳಗ ನಾವು ನಿಮ್ಗಿಂತ ಬಹಳ ಸಣ್ಣವರು. ನಿಮ್ಮ ಸಲಹೆ ಸೂಚನೆಗಳನ್ನು ತಗೊಂಡು ಇನ್ನೂ ನಮಗೆ ಕೆಲಸ ಮಾಡೋಂತರಿಗೆ ಪ್ರೇರಣೆ ಆಗಿ ಕೆಲಸವನ್ನ ನೀವು ಮಾಡ್ರಿ. ನಾವು ನಿಮ್ಮ ಮಾರ್ಗದರ್ಶನದೊಳಗ, ಶೇಖರಗೌಡರ ಮಾಲಿಪಾಟರ ಮಾರ್ಗದರ್ಶನದಾಗ ನಿಶ್ಚಿತವಾಗಲೂ ನಾವಿನ್ನೂ ಹೆಚ್ಚು ಕೆಲಸ ಕಾರ್ಯಗಳನ್ನ ಮಾಡೋಣ. ಯಾಕಂದ್ರೆ ಒಂದು ಅನುಭವನು ಬಹಳ ಮುಖ್ಯ ಆಯ್ತು. ವಯಸ್ಸಿನೊಳಗ ಸಣ್ಣವ್ರ ವಯಸ್ಸಿನ ಸಣ್ಣರಿದ್ರು ಅನುಭವ ಬಹಳ ಮುಖ್ಯವಾದಂತದ್ದು. ನಾನು ಅವಾಗ ಅವಾಗ ಪ್ರೊಫೆಸರ್ ಸಿದ್ದರಾಮಯ್ಯ ಸಾಹೇಬ್ರಿಗೆ ಕೇಳ್ತಿರ್ತೀನಿ. ನನ್ನ ಮೊನ್ನೆ ಯಾರೋ ಹೇಳ್ತಾ ಇದ್ರು, ಏನು ತಂಗಡಿಗರ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಂಗ ನಡ್ಸಕತ್ತೀರಿ ಹಿಂಗ ನಡ್ಸಕತ್ತೀರಿ ಅಂತಂದು. ನಾನು ಹೇಳಿದೆ, ನನಗೆ ಬಹಳ ಒಳ್ಳೊಳ್ಳೆ ಗುರುಗಳದಾರ ನನಗೆ ಸಲಹೆ ಕೊಡುವಂಥವ್ರು ಅಂತಂದು. ಅದ್ರಾಗ ಮೊಟ್ಟ ಮೊದಲನೇ ಗುರುಗಳು ಪ್ರೊಫೆಸರ್ ಸಿದ್ದರಾಮಯ್ಯವರು ಅಂದ್ರೆ ನಾನು ಹೆಮ್ಮೆಯಿಂದ ಹೇಳ್ಕೊಳ್ಳುವಂಥ ಕೆಲಸ ಮಾಡ್ತೀನಿ. ಅಂತ ಗುರುಗಳನ್ನು ನೀವು ಶೇಖರ್ಗೌಡರು ಪಡೆದಿದ್ರಿ, ನಿಜವಾಗ್ಲೂ ಬಹಳ ಸಂತೋಷದ ವಿಚಾರ. ಈ ಸೃಷ್ಟಿಪೂರ್ತಿ ಕಾರ್ಯಕ್ರಮ ಯಶಸ್ವಿಯಾಗಿ ಆಗಿದೆ. ನಿಮ್ಮ ಜೀವನ ಯಶಸ್ವಿ ಆಗಲಿ, ನಿಮ್ಮ ಜೀವನದೊಳಗೆ ಇನ್ನೂ ಮಹತ್ವವಾದಂಥ ಸ್ಥಾನಮಾನಗಳನ್ನ ನೀವು ಅಲಂಕರಿಸ್ರಿ. ಅದನ್ನ ನೋಡಿ ನಮ್ಮ ಜಿಲ್ಲೆಯ ಒಬ್ಬ ಮನುಷ್ಯ, ಸಾಮಾನ್ಯ ಕುಟುಂಬದಾಗ ಹುಟ್ಟಿದಂಥ ಮನುಷ್ಯ ಇವತ್ತು ಒಳ್ಳೆ ಸ್ಥಾನಮಾನದಾಗಿದ್ದಾರಂತ ನಾವು ಬಹಳಷ್ಟು ಹೆಮ್ಮೆ ಪಡುವಂತ ಕೆಲಸ ಇವತ್ತಾಗ್ತಾ ಇದೆ. ಅದ್ರಾಗ ಈ ದಿವಸ ಈ ಕಾರ್ಯಕ್ರಮದೊಳಗೆ ಭಾಗವಹಿಸಿದ ನಿಜವಾಗಲೂ ಬಹಳ ಸಂತೋಷ, ಖುಷಿ ಆಗುವಂತ ವಿಚಾರ. ಅದರ ಜೊತೆಗೆ ವೇದಿಕೆ ಮೇಲಿದ್ದಂಥ ಎಲ್ಲ ಹಿರಿಯರಿಗೆ ನಂದೊಂದು ವಿನಂತಿ, ನನ್ನೊಂದು ಮನವಿ, ಶೇಖರಗೌಡರನ್ನು ಸೇರಿಸಿ ಏನ್ ಮನವಿ ಅಂದ್ರ, ನಾವು ಮತ್ತೆ ವಾಪಸ್ಸು ನಾಳೆ ಕಾರ್ಯಕ್ರಮಕ್ಕೆ ನಾನು ತಯಾರಿ ಮಾಡಕ್ Bengaluru ಇಗೆ ಹೋಗ್ಬೇಕಾಗಿರೋದ್ರಿಂದ ನಿಮ್ಮ ನಿಮಗೆ ಇಲ್ಲಿ ಬಂದು ನಿಮ್ಮ ಆಶೀರ್ವಾದ ನಿಮ್ಮ ಆಶೀರ್ವಾದ ಪಡೆದು ಹೋಗಕ್ಕೆ ನಾವು ಇಲ್ಲಿ ಬಂದಿದ್ದೀವಿ. ಅದಕ್ಕೆ ನಿಮ್ಮ ಮತ್ತು ಗುರುಗಳ ಫಕೀರೇಶ್ವರ ದಿಂಗಾಲೇಶ್ವರ ಸ್ವಾಮಿಗಳೊಂದು ಆಶೀರ್ವಾದವನ್ನು ಪಡಲಿಕ್ಕೆ ನಾವು ಇಲ್ಲಿ ಸಿಕ್ಕಾಗೈತೆ. ನಿಮಗೂ ಇಂಥ ಒಂದು ಕಾರ್ಯಕ್ರಮದ ಅವರ ಆಶೀರ್ವಾದ, ಶ್ರೀಗಳ ಆಶೀರ್ವಾದ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಂಡಂತ ನಿಮ್ಮ ಧರ್ಮಪತ್ನಿಯವರಿಗೆ ನಿಮಗೆ ವಿಶೇಷವಾದಂಥ ಅಭಿನಂದನೆಗಳು. ಮತ್ತು ಈ ಕಾರ್ಯಕ್ರಮ ನಿರೂಪಣೆ ಮಾಡಿದಂಥ ಮಾಲಿ ಚಂದ್ರಶೇಖರ ಶೇಖರಗೌಡ ಮಾಲಿಪಾಟೀಲರ ಸೃಷ್ಟಿಪೂರ್ತಿ ಅಭಿನಂದನಾ ಸಮಿತಿಯ ಎಲ್ಲ ಸದಸ್ಯರಿಗೆ ವಂದನೆಗಳನ್ನು ತಿಳಿಸಿ ಇಲ್ಲಿ ಸೇರಿದಂತ ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ, ಧನ್ಯವಾದಗಳನ್ನು ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಧನ್ಯವಾದಗಳು.
ಧನ್ಯವಾದಗಳು. ಸಮಾರಂಭವನ್ನ ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ಘನ ಸರ್ಕಾರದ ಸನ್ಮಾನ್ಯ ಸಚಿವರಿಗೆ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ವಂದನೆಯನ್ನು ಸಲ್ಲಿಸ್ತಾ, ಸನ್ಮಾನ್ಯ ಶ್ರೀ ಶಿವರಾಜ್ ತಂಗಡಗಿ ಸಾಹೇಬರು, ಮಾನ್ಯ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಘನ ಸರ್ಕಾರದ ಸಚಿವರು ಶೇಖರಗೌಡ ಮಾಲಿ ಪಾಟೀಲ್ ರವರನ್ನ ಅಭಿನಂದಿಸಿ ಅವರನ್ನು ಗೌರವಿಸಲಿದ್ದಾರೆ. ಆತ್ಮೀಯರೇ, ಸಮಾರಂಭದಲ್ಲಿ ಭಾಗಿಯಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ರಾಘವೇಂದ್ರ ಹಿಟ್ನಾಳ್ ಸಾಹೇಬರು, ಮಾನ್ಯ ಜನಪ್ರಿಯ ಶಾಸಕರು, ಕೊಪ್ಪಳ ವಿಧಾನಸಭಾ ಕ್ಷೇತ್ರ ಅವರು ಸಭೆಯನ್ನು ಉದ್ದೇಶಿಸಿ ಮಾತನಾಡಬೇಕೆಂದು ಮಾನ್ಯರನ್ನ ವಿನಂತಿಸಿಕೊಳ್ತಾ ಇದ್ದೇನೆ. ಇದೀಗ ತಮ್ಮ ಮುಂದೆ ಶ್ರೀ ರಾಘವೇಂದ್ರ ಹಿಟ್ನಾಳ್.